ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ನಾಡಿನ ಸಮಸ್ತ ಜನತೆಗೆ ವಿಶ್ವ ಕಾರ್ಮಿಕರ ದಿನಾಚರಣೆ ಶುಭಾಶಯಗಳು. ಜಗಳೂರು ಪಟ್ಟಣದ ಗುರುಭವನದಲ್ಲಿ ಅಶೋಕ ಚಕ್ರ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಅಶೋಕ ಚಕ್ರ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಎಚ್ ಪಾಪಣ್ಣವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಬ್ರಾಹ್ಮಣ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷರಾದ ಅಸ್ಕೋಟ್ ಜಯಸಿಂಹ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಕೆಪಿ ಪಾಲಯ್ಯ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಂಶೀರ್ ಅಹಮದ್, ನಿವೃತ್ತ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳಾದ ಬಿ ಮಹೇಶ್, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಸಣ್ಣಸೂರಯ್ಯ, ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಕೃಷ್ಣಪ್ಪ, ಪಟ್ಟಣ ಪಂಚಾಯತಿ ಸದಸ್ಯರಾದ ಮಹಮ್ಮದ್ ಅಲಿ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಪಲಗಡ್ಡೆ ಶೇಖರಪ್ಪ, ಮೊಹಮ್ಮದ್ ಗೌಸ್, ವ್ಯಾಸಗುಂಡನಹಳ್ಳಿ ಎಚ್ ಆಲೇಶ್, ಭುವನೇಶ್ವರಿ ಸಿಮೆಂಟ್ ಅಂಗಡಿ ಮಾಲೀಕರಾದ ಅಭಿಷೇಕ್, ಶ್ರೀ ಸಿಮೆಂಟ್ ಲಿಮಿಟೆಡ್ನ ಸಿಬ್ಬಂದಿಗಳಾದ MD Venkataramareddy, Basavaraj Bagewadi, Vinay, Krishnamurthy, Sachin, Santosh, Riyaz, Ashoka ಚಕ್ರ ಕಟ್ಟಡದ ಕಾರ್ಮಿಕರ ಸಂಘದ ಪದಾಧಿಕಾರಿಗಳಾದ ಅಧ್ಯಕ್ಷರಾದ ಪಾಪಣ್ಣ ಎಚ್, ಗೌರವಾಧ್ಯಕ್ಷರಾದ ವೀರಭದ್ರಪ್ಪ, ಉಪಾಧ್ಯಕ್ಷರಾದ ನಾಗರಾಜ್, ಪ್ರಧಾನ ಕಾರ್ಯದರ್ಶಿಗಳಾದ ಖಾದರ್ ಶರೀಫ್, ಸಹ ಕಾರ್ಯದರ್ಶಿಗಳಾದ ಪರಶುರಾಮ್, ಕಾರ್ಯದರ್ಶಿಗಳಾದ ಸಿದ್ದೇಶ್, ಖಜಾಂಚಿ ದಾದಾಪೀರ್, ಸಂಘಟನಾ ಕಾರ್ಯದರ್ಶಿಗಳಾದ ಮೂಗಣ್ಣ, ಆರಿಫುಲ್ಲಾ ಖಾನ್, ರೆಹಮಾನ್ ಬಾಷಾ, ಶರಣೇಶ್, ಶರೀಫ್, ಕಂಪ್ಯೂಟರ್ ಆಪರೇಟರ್ ಆದ ಶ್ರೀಮತಿ ರತ್ನಮ್ಮ ವಾಸುದೇವ್, ಸದಸ್ಯರುಗಳಾದ ನಜೀರ್ ಅಹಮದ್, ಗಾದ್ರಪ್ಪ, ಬೋರಣ್ಣ, ಹನುಮಂತಪ್ಪ, ರಾಜಪ್ಪ, ಕಲಂದರ್, ಬಾಷಾ, ಪ್ರವೀಣ್ ಕುಮಾರ್ ಇನ್ನು ಮುಂತಾದ ಸದಸ್ಯರುಗಳು ಹಾಗೂ ವಕೀಲರಾದ ಆರ್ ಓಬಳೇಶ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸುರೇಶ್ ಗೌಡ್, ಜಗಳೂರು ತಾಲೂಕಿನ ಅಪಾರ ಕಾರ್ಮಿಕರು, ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು.
ಕಾರ್ಮಿಕರು ನಮ್ಮ ಕಾರ್ಮಿಕರು, ಕಾರ್ಮಿಕರು ನಮ್ಮ ಕಾರ್ಮಿಕರು, ದುಡಿಮೆ ದೇವರೆಂದು ತಿಳಿದು ತಾವು ಸಹಿಸಿ ಜಗದ ಜಟಿಲ ನೂರು ನೋವು, ಏಳು ಬೀಳು ಎಲ್ಲ ತಾವು ಕಂಡು ಬೆವರು ಸುರಿಸಿ ಅದನ್ನೇ ತಾವು ಉಂಡು ಸ್ವಾಭಿಮಾನಿ ಬಂಧು ನಮ್ಮ ಕಾರ್ಮಿಕರು. ಕಾರ್ಮಿಕರು ನಮ್ಮ ಕಾರ್ಮಿಕರು, ಕಾರ್ಮಿಕರು ನಮ್ಮ ಕಾರ್ಮಿಕರು, ದುಡಿಮೆ ದೇವರೆಂದು ತಿಳಿದು.